ಸ್ನೇಹಿತರೆ, Bigg Boss ಸೀಸನ್ 10 ಈಗ ಫಿನಾಲೆ ಹಂತಕ್ಕೆ ತಲುಪಿರುವಂಥದ್ದು. ಈ ಹಂತದಲ್ಲಿ ಸಾಕಷ್ಟು ಕಾಂಟ್ರವರ್ಸಿಗಳು ಕೂಡ ಹುಟ್ಟಾಕಿರುವಂಥದ್ದು. ಸೊ ಸ್ಪರ್ಧಿಗಳ ಬಗ್ಗೆ ನೆಗೆಟಿವ್ ಮತ್ತು ಪಾಸಿಟಿವ್ ಎರಡೂ ಕೂಡ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಟ್ರೋಲ್ ಆಗ್ತಾ ಇರುವಂಥದ್ದು. ಸೊ ಈ ಕುರಿತು ಮಾತನಾಡೋದಕ್ಕೆ ನನ್ನ ಜೊತೆ ಭಾವನಾ ಬೆಳಗೆರೆ ಮೇಡಮ್ ಇದ್ದಾರೆ. ಸೊ ಅವ್ರ ಜೊತೆ ಅವರು ಕೂಡ ಸ್ಪರ್ಧಿಯಾಗಿದ್ದರು, ಬಿಗ್ ಬಾಸ್ನಲ್ಲಿ ಸಾಕಷ್ಟು ಗಮನ ಸೆಳೆದಿದ್ರು. ಅವ್ರ ಜೊತೆ ಕೂಡ ಮಾತನಾಡೋಣ. ಬಿಗ್ ಬಾಸ್ ಅವತ್ತಿನ ಬಿಗ್ ಬಾಸ್ಗೂ ಮತ್ತು ಇವತ್ತಿನ ಬಿಗ್ ಬಾಸ್ಗೂ ಏನೆಲ್ಲ ವ್ಯತ್ಯಾಸ ಇದೆ ಮಾತನಾಡೋಣ. ಮೇಡಮ್, ತಾವು ಕೂಡ ಬಿಗ್ ಬಾಸ್ನಲ್ಲಿ ಸ್ಪರ್ಧೆಯಾಗಿದ್ರಿ. ಸೊ ಇವತ್ತಿನ ಬಿಗ್ ಬಾಸ್ಗೂ ನೀವು ಇದ್ದಂಥ ಬಿಗ್ ಬಾಸ್ಗೂ ಏನು ವ್ಯತ್ಯಾಸ ಏನಾದರೂ ಕಾಣ್ಬೋದಾ ಅಂತ?
I think ಪ್ರತಿ ಸೀಸನಲ್ಲೂ ವ್ಯತ್ಯಾಸಗಳಿರ್ತವೆ ಅಂತ ಅನಿಸುತ್ತೆ. ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಒಂದು ನಾನು ಹೋಗಿದ್ದ Bigg Boss time season 3. Season 3ನಲ್ಲೂ ಒಂದೇನಾಗುತ್ತೆ, season 1ಗೆ ಹೋದಾಗ I think ಅವರೆಲ್ಲ ತುಂಬ ಒಂದು ಥರದಲ್ಲಿ ತುಂಬ ಇನ್ನೋಸೆಂಟಾಗಿ ಎಂಟ್ರಾಗ್ತಾರೆ. ಸೀಸನ್ 2ನಲ್ಲೂ ಅಷ್ಟೇ, ಸೀಸನ್ 3ನಲ್ಲೂ ಅಷ್ಟೇ. ನಾವು ಹೋದಾಗಂತೂ ನಾನು ಖಡಾಖಂಡಿತವಾಗೂ ಹೇಳ್ಬೋದು, ನಾವೆಲ್ಲ ತಕ್ಕ ಮಟ್ಟಿಗೆ ಇನ್ನೋಸೆಂಟಾಗಿ, ಯಾಕಂದರೆ ಆ ಒಂದು ಫಾರ್ಮ್ಯಾಟನ್ನು ಸಿಂಕಿನ್ ಆಗೋಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಬರ್ತಾ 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 ಸೀಸನ್ಗಳು ಹೆಚ್ಚಾಗ್ತಾ ಆಗ್ತಾ ಆಗ್ತಾ ಈ ಫಾರ್ಮ್ಯಾಟ್ ಹೀಗೆ ಅಂತ ಒಂದು ಕಡೆ ಕೆಲಸ ಮಾಡ್ತೀವಿ ನಾವು. ಇವಾಗ ಒಂದು ಹೊಸದಾಗಿ ಕೆಲ್ಸಕ್ಕೆ ಸೇರಿಕೊಂಡಾಗಲೂ ಆ ಕೆಲಸದಲ್ಲಿ ವರ್ಷ ವರ್ಷ ಎಕ್ಸ್ಪೀರಿಯನ್ಸ್ ಆಗೋಕ್ಕೂ, ಓಕೆ ನನ್ನ ಸಂಸ್ಥೆ ಹಿಂಗೆ ಕೆಲಸ ಮಾಡುತ್ತೆ ಅಂತ ಎಕ್ಸ್ಪೀರಿಯನ್ಸ್ ಆಗೋಕ್ಕೂ ಡಿಫ್ರೆನ್ಸ್ ಇರುತ್ತಲ್ವ. ಸೊ ಗೊತ್ತಾಗ್ತಾ ಹೋಗುತ್ತೆ ನಮ್ಮ ಸಂಸ್ಥೆ ಹೆಂಗೆ ಅಂತ. ಸೊ ಅದೇ ಬಿಗ್ ಬಾಸಲ್ಲೂ ಒಂದು ಎಕ್ಸ್ಪೀರಿಯನ್ಸ್, ಓಕೆ ಈ ಸೀಸನಲ್ಲಿ ವೀಕ್ಷಕರಿಗೂ ಎಕ್ಸ್ಪೀರಿಯನ್ಸ್ ಆಗ್ತಾ ಹೋಗುತ್ತೆ. ಈಗ ಡಬಲ್ ಎಲಿಮಿನೇಷನ್ ಇರ್ಬೋದು, ಈಗ ಇಲ್ಲಿ ಒಂದು ವೈಲ್ಡ್ ಕಾರ್ಡ್ ಎಂಟ್ರಿ ಇರ್ಬೋದು. ಸೊ ಎಲ್ಲರೂ ಒಂದು ಊಹೆಗೆ ಬರ್ತಾ ಹೋಗ್ತಾರೆ. ಈಗ ಒಂದು ಸೀಕ್ರೆಟ್ ರೂಮ್ ಇರ್ಬೋದು, ಕೆಲವು ಸತಿ ಇರಲ್ಲ. ಸೊ ಹಿಂಗೆಲ್ಲ ಒಂದು ಊಹೆಗೆ ಒಂದು ಗೆಸ್ಸಿಂಗ್ಸ್ ನಡೆಯುತ್ತೆ. ಸೊ ನಮ್ಮ ಸೀಸನಲ್ಲಿ ಸ್ವಲ್ಪ ನಮಗೆ ಶಾಕಿಂಗ್ ಆಗಿ ಬರ್ತಾಯಿತ್ತು ಕೆಲವೊಂದೆಲ್ಲ, ಓ ಹಿಂಗೂ ಇರುತ್ತಾ, ಓ ಹಿಂಗೂ ಇರುತ್ತಾ ಅಂತ. ನಾವು ಹೋದಾಗ ಒಂದು ಸ್ವಲ್ಪ ಇನ್ನಸೆನ್ಸ್ ಇತ್ತು. ಈಗ ಸೀಸನ್ 10 ಬಂದಿರೋದು. ಸೊ ಹಂಗಾಗಿ ಹೋದವ್ರಿಗೂ ರೆಡಿಯಾಗಿ ಪ್ರಿಪೇರ್ ಆಗಿ ಇರುತ್ತೆ. ಓಕೆ, ಈ ಶಾಕರ್ ಅಂತ ಬರಲ್ಲ. ಕೆಲವ್ರಿಗೆ ನಮ್ಗಳಿಗೆ ನಮ್ಮಷ್ಟು ಇನ್ನೋಸೆಂಟಾಗಿ ಅವ್ರು ಇರಲ್ಲ. ಸೊ ಹಾಗೆ ಅದು ವ್ಯತ್ಯಾಸ ಅಂತ ಅಂದ್ಕೊಳ್ತೀನಿ.
ಎಸ್ ಮೇಡಮ್, ಇನ್ನು ನನ್ನ ಪ್ರಶ್ನೆ ಏನಂದರೆ, ಬಿಗ್ ಬಾಸ್ ಅಂದರೆ ಪತ್ರಿಕೋದ್ಯಮದ ದಿಗ್ಗಜ ಏನು ನಾವು ರವಿಬೆಳಗೆರೆ ಸರ್ ಆಗಿರ್ಬೋದು. ಸೊ ಅಂಥವರೆಲ್ಲ ಇದ್ದಂಥ ಸಂದರ್ಭದಲ್ಲಿ ಒಂದು ಮೌಲ್ಯ ಇತ್ತು ಅಂತೇಳಿ. ಸೊ ಈಗ ಅದೆಲ್ಲ ಒಂದು ಕಡಿಮೆ ಆಗಿದೆಯಾ ಅಂತೇಳಿ, ಅದು ಕಳ್ಕೊಳ್ತಾ ಬರ್ತಾ ಇದೆಯಾ ಬಿಗ್ ಬಾಸ್ನಲ್ಲಿ ಮೇಯ್ನ್ ಅಂತೇಳಿ?
ಮತ್ತೆ ಅಗೇನ್ ನೀವು ಎಂಥವ್ರನ್ನ ಇವಾಗ ನಮ್ಮ ಅಪ್ಪ ಬಗ್ಗೆ ನೀವು ಹೇಳ್ತಾ ಇದ್ದೀರಾ, ಅವರು ಒಂದು ಇಂಟೆಲೆಕ್ಚುಯಲ್ ಲೆವೆಲಲ್ಲಿ ಯೋಚನೆ ಮಾಡ್ತಿದ್ರು. ಅವರ ಪ್ರತಿಯೊಂದು ಮಾತಾಗಿರ್ಬೋದು, ಆಲೋಚನೆಗಳಾಗಿರ್ಬೋದು, ಥಿಂಕಿಂಗ್ ಪ್ರಾಸೆಸ್ ಆಗಿರ್ಬೋದು, ಎಲ್ಲವುದು ಒಂದು ಇಂಟೆಲೆಕ್ಚುಯಲ್ ಲೆವೆಲಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ ಅವರು. ಅವರಿಗೆ ನಮ್ಮ ತಂದೆಗೆ ನೀವು ಹೋಲಿಸ್ತಾ ಇದ್ದೀರಾ ಅಂತಂದರೆ ಅವ್ರಿಗೆ ಅಲ್ಲೆಲ್ಲೂ ಕೆರಿಯರ್ ಬಿಲ್ಡ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅವ್ರಿಗೆ ಅಲ್ಲೆಲ್ಲೂ ಜನ ನನ್ನ ಬಗ್ಗೆ ಏನು ಅನ್ಕೊಂಬಿಡ್ತಾರೋ ಅನ್ನೋದ್ರ ಬಗ್ಗೆ ಇಲ್ಲ, ಅಥವಾ ಅವ್ರನ್ನ ಅವರು ಒಂದು ಕ್ಯಾರೆಕ್ಟರ್ನ ಸೃಷ್ಟಿ ಮಾಡ್ಕೋಬೇಕಾಗಿಲ್ಲ, ಆಲ್ರೆಡಿ ಸೃಷ್ಟಿ ಆಗಿರೋಂಥ ಕ್ಯಾರೆಕ್ಟರ್ ಅದು. ಸೊ ಹಾಗಾಗಿ ಅವರು ಬಿಗ್ ಬಾಸನ್ನ ಜನ ನನ್ನನ್ನು ಹೆಂಗೆ ಸ್ವೀಕರಿಸ್ತಾರೋ ಅನ್ನೋದನ್ನು ಯೋಚನೆ ಮಾಡಬೇಕಾಗಿಲ್ಲ. ಸೊ ಅದೇ ಬೇರೆ ಅಂದ್ಕೊಳ್ತೀನಿ. ಸೊ ಒಬ್ಬೊಬ್ಬರ ಪರ್ಸ್ನಾಲಿಟಿನ ಪ್ರೊಜೆಕ್ಟ್ ಮಾಡ್ಕೊಳಕ್ಕೆ ಹೋಗೋರ ಬಗ್ಗೆ ಮಾತಾಡೋದಾದರೆ ನಮ್ಮ ತಂದೆನ ಆ ಬಿಗ್ ಬಾಸ್ಗೆ ನೀವು ಇಡೋ ಅಷ್ಟು ಅವಶ್ಯಕತೆಯೇ ಇಲ್ಲ. ಆಮೇಲೆ ಬಿಗ್ ಬಾಸಲ್ಲಿ ಪ್ರತಿಯೊಬ್ಬರು ಬಿಗ್ ಬಾಸ್ಗೂ ಒಂದು ಚಾಲೆಂಜು, ಎವ್ರಿ ಸೀಸನ್ ನಡ್ಸೋಕ್ಕೆ ಒಂದು big challenge for Bigg Boss also. ಈಗ ಒಂದು ವಾಹಿನಿಗೆ ಎಷ್ಟು ದೊಡ್ಡ ಜವಾಬ್ದಾರಿ ಇರುತ್ತೆ ಅಂತಂದರೆ, ನಮ್ಮನ್ನು ನಾವು ಇವಾಗ ಭಾವನಾ ಬೆಳಗೆರೆ ಅಲ್ಲಿ ಹೋಗಿದ್ದಾರೆ ಅಂತಂದರೆ ನನಗೆಷ್ಟು ಜವಾಬ್ದಾರಿ ಇದೆ, ನನ್ನನ್ನು ನಾನು ಹೆಂಗೆ ತೋರಿಸ್ತೀನಿ ಜನಕ್ಕೆ ಅನ್ನೋದು ಅಷ್ಟೇ ಜವಾಬ್ದಾರಿ ಬಿಗ್ ಬಾಸ್ಗೂ ಇರುತ್ತೆ. ಇಷ್ಟು ತಕಡಿನಲ್ಲಿ ಹಾಕ್ತಾ ಇದ್ದೀನಿ ನಾನು, 17 ಜನನ ಕರ್ಕೊಂಡು ಬಂದು ಇಡ್ತಾ ಇದ್ದೀನಿ ಅಂತಂದರೆ ಅವರು ರೆಪ್ರೆಸೆಂಟ್ ಮಾಡ್ತಾ ಇದೆ ವಾಹಿನಿ, ಅವ್ರಿಗೂ ಅಷ್ಟೇ ದೊಡ್ಡ ಜವಾಬ್ದಾರಿ ಇರುತ್ತೆ, ಖಂಡಿತ ಇರುತ್ತೆ.
ಜವಾಬ್ದಾರಿ ಖಂಡಿತ ಖಂಡಿತ ಮೇಡಮ್. ಮೇಡಮ್, ಇನ್ನು ತಾವು ಈಗ ಬಿಗ್ ಬಾಸ್ ನೋಡ್ತಾ ಇದ್ದಾರೆ ಮೇಡಮ್, ಸೊ ನಿಮಗೆ ಯಾರೆಲ್ಲ ಇಷ್ಟ ಆಗ್ತಾ ಇದ್ದಾರೆ ಅಂತೇಳಿ?
ಒಂದು ಸತಿ ಒಬ್ಬೊಬ್ಬರು ತಗೊಳ್ಳೋ ನಿರ್ಧಾರದ ಮೇಲೆ ಅವ್ರವ್ರವ್ರು ಇಷ್ಟ ಆಗ್ತಾರೆ.
ಓಕೆ,
ಸೊ ಕೆಲವು ಸತಿ ಎಡವ್ತಾರೆ, ಕೆಲವು ಸತಿ ಅದನ್ನು ಸರಿ ಮಾಡ್ಕೊಳ್ತಾರೆ. ಸೊ ಇವರೇ ನನ್ನ ಫೇವ್ರೆಟು, ಇವರೇ ನನ್ನ ಫೇವ್ರೆಟ್ ಅಲ್ಲ ಅಂತ ನನಗೆ ಹೇಳೋದಕ್ಕೆ ಬಹುಶಃ ಅಲ್ಲಿದ್ದ ಮೇಲೆ ಅನುಭವಿಸಿರೋದ್ರಿಂದ ನಾನು ಹಾಗೆ ಹೇಳ್ಬೋದು ಖಡಾಖಂಡಿತವಾಗಿ.
ಎಸ್ ಮೇಡಮ್. ಮೇಡಮ್, ತಾವು ಕೂಡ ಸ್ಪರ್ಧೆ ಆಗಿದ್ರಿ ಬಿಗ್ ಬಾಸ್. ಎಲ್ಲರೂ ಪ್ರಶ್ನೆ ಏನಂದರೆ ಸ್ಕ್ರಿಪ್ಟೆಡಾ ಅಂತ ಹೇಳಿ.
ಖಂಡಿತ ಅಲ್ಲ, ಇದನ್ನು ನಾನು ಪ್ರತಿ ಸತಿ ಹೇಳ್ತೀನಿ, ಪ್ರತಿ ಸತಿ ಇದನ್ನು ಕೇಳ್ತಾರೆ. ಆಮೇಲೆ 10 ಸೀಸನ್ ಆದಮೇಲೂ ಇದನ್ನು ಜನ ಯಾಕೆ ಇನ್ನೂ ಸ್ಕ್ರಿಪ್ಟೆಡಾ ಅಂತ ಆಮೇಲೆ ಕೇಳೋರು ನಿಮಗೂ ಹೇಳ್ತೀನಿ, ಯಾಕೆ ಅದನ್ನು ಪದೇ ಪದೇ ಸ್ಕ್ರಿಪ್ಟೆಡಾ ಸ್ಕ್ರಿಪ್ಟೆಡಾ ಅಂತ ಕೇಳ್ತೀರಾ ಅಂತ. ಅದು ಸ್ಕ್ರಿಪ್ಟೆಡ್ ಅಲ್ಲ. ಸ್ಕ್ರಿಪ್ಟೆಡ್ ಆಗಿದ್ದರೆ ವಾಹಿನಿಗಾದರೂ ಇದನ್ನು ಸ್ಕ್ರಿಪ್ಟೆಡ್ ಈ ಥರ ತೋರ್ಸೋಕ್ಕೆ ಏನು ದರ್ದು, ಈ ಥರ ಒಬ್ರ ಮೇಲೆ ಒಬ್ರು ಕಿತ್ತಾಡ್ರಿ ಇದನ್ನು ಮಾಡ್ರಿ ಅಂತ ಹೇಳೋಕ್ಕೆ, ಆಮೇಲೆ ಅದನ್ನು ಮತ್ತೆ ತಿರ್ಗಾ ಅವರೇ ಕೂತ್ಕೊಂಡು ಸರಿ ಮಾಡೋಕ್ಕೆ ಯಾಕೆ ಬೇಕದು? ಸ್ಕ್ರಿಪ್ಟೆಡ್ ಖಂಡಿತ ಅಲ್ಲ. ಹೆಂಗಾಗತ್ತೆ ಸ್ಕ್ರಿಪ್ಟೆಡು? ಒಬ್ರ ಮೇಲೆ ಒಬ್ಬರು ಕಿರ್ಚಾಡಿ, ಒಬ್ಬರ ಮೇಲೊಬ್ಬರು ಸಮಾಧಾನ ಮಾಡ್ಕೊಳ್ಳಿ, ಎಲ್ಲ ಅದಾಗದೇ ಆಗೋ ಅಂಥದ್ದು. ಯಾವುದನ್ನು ಸ್ಕ್ರಿಪ್ಟೆಡ್ ಆಗೋದಕ್ಕೆ ಇಲ್ಲಿ I don't know scripted ಹೆಂಗೆ ಮಾಡೋಕ್ಕೆ ಸಾಧ್ಯ ಇದನ್ನು ಅಂತ. ಈ ಫಾರ್ಮ್ಯಾಟೇ ಹಾಗಿದೆ, ಸ್ಕ್ರಿಪ್ಟೆಡ್ ಅಲ್ಲ ಇದು, ಖಂಡಿತ ಸ್ಕ್ರಿಪ್ಟೆಡ್ ಅಲ್ಲ.
ಎಸ್ ಮೇಡಮ್, ಇನ್ನು ಡ್ರೋನ್ ಬಗ್ಗೆ ಕೇಳಲೇಬೇಕು ಮೇಡಮ್. ಸೊ ಡ್ರೋನ್ ಪ್ರತಾಪ್, ನಿಮಗೆ ಈ ಹಿಂದೆ ಕೂಡ ನೀವು ಡ್ರೋನ್ನ ನೋಡಿದ್ರಿ, ಬಟ್ ಇವಾಗ ಬಿಗ್ ಬಾಸ್ಗೆ ಹೋದ ನಂತರ ಅವ್ರನ್ನ ನೋಡೋ ರೀತಿನೇ ಚೇಂಜ್ ಆಗಿದೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಡ್ರೋನ್ ನನಗೆ ಒನ್ ಆನ್ ಒನ್ ಪರಿಚಯ ಇಲ್ಲ, ಟು ಬಿ ಹಾನೆಸ್ಟ್. ಆಮೇಲೆ ಅವರ ಹಿಂದಿನ ಏನೇನು ಘಟನೆಗಳಾಗಿತ್ತು ಪಾಪ, ಅದು ನನಗೆ ಗೊತ್ತಿಲ್ಲ. ಅಂದರೆ ಅವರು ಹೇಗೆ ಅವರನ್ನು ಸಮಜಾಯಿಷಿಗಳು ಕೊಟ್ಕೊಂಡು ಬರ್ತಾ ಇದ್ದಾರೆ ಅದನ್ನು ಮಾತ್ರ ನಾನು ತೆರೆ ಮೇಲೆ ನೋಡಿದ್ದೀನಿ, ಇಂಟರ್ವ್ಯೂಗಳಲ್ಲಿ ನೋಡಿದ್ದೀನಿ, ಅಷ್ಟು ಮಾತ್ರ. ಇವಾಗ ಅಲ್ಲಿ ಏನೇನು ಆಗ್ತಾ ಇದೆ, ಹಾಗೆ ಹೇಗೆ ಅವ್ರ ತಂದೆಯವರ ಮನೆಯವರ ಕುಟುಂಬ ಎಲ್ಲ ಬಂದಿತ್ತು. ಸೊ ಅಲ್ಲಿ ಕೂಡ ಅವರ ಇನ್ನಸೆನ್ಸ್ ಕಾಣಿಸ್ತಾ ಇತ್ತು, ಅವರ ತಂದೆ ತಾಯಿಯ ಇನ್ನೋಸೆನ್ಸ್ ಕಾಣಿಸ್ತಾ ಇತ್ತು. ಅವರು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಭರವಸೆ ಕೊಡ್ತಾಯಿದ್ರು, ನೀನು ಆಡು ನೀನು ಆಡು ಅಂತ. ಅಲ್ಲಿ ಹೋಗಿರೋದೇ ಎಲ್ಲೋ ದುಡ್ಡು ಗೆಲ್ಲಕ್ಕೆ, ದುಡ್ಡು ಅವ್ರನ್ನ ಅವರು ಜನಕ್ಕೆ ಒಂದು ಕಡೆ ಡ್ರೋನು ಸುಳ್ಬುರ್ಕ, ಒಂದು ಕಡೆ ಎಲ್ಲೋ ಮಲ್ಟಿ ಏನಂತಾರೆ ಮ್ಯಾನಿಪುಲೇಟ್ ಮಾಡ್ತಾನೆ ಅನ್ನೋದು ಒಂದಿದೆ. ಅಲ್ಲಿ ಎಲ್ಲರೂ ಅದನ್ನೇ ಎತ್ತಿ ಹಿಡಿತಾ ಇದ್ದಾರೆ. ಅದನ್ನು ಆದರೂ ಅವನಲ್ಲಿ ನಿಂತ್ಕೊಂಡು ಇಲ್ಲ ನಾನು ಹಾಗಲ್ಲ, ನಾನು ಇದ್ದಿದ್ದೇ ಹಿಂಗೆ, ನಾನು ಇರೋದೇ ಹಿಂಗೆ ಅಂತ ಹೇಳ್ತಾ ಇದ್ದಾನೆ. ಸೊ ನಾವು ಅದನ್ನು ಎಲ್ಲೋ ನಂಬೋದು ಬಿಡೋದು ನಮ್ಮ ಅಗೇನ್ ನಮ್ಮ ಕೈಯಲ್ಲಿದೆ. ಅವ್ನು if at all ಇಲ್ಲೂ ಮ್ಯಾನಿಪುಲೇಟೇ ಮಾಡ್ತಾ ಇದ್ದಾನೆ ಅಂತಂದರೆ ಸೂಪರಾಗೇ ಮಾಡ್ತಾ ಇದ್ದಾನೆ ಆ್ಯಕ್ಚುಲಿ, ಅಲ್ವಾ?
ಓಕೆ ಓಕೆ ಮೇಡಮ್, ಇನ್ನು ಮೇಡಮ್ ಹುಲಿ ಉಗುರು ಪ್ರಕರಣ ಕೂಡ ನಾವು ನೋಡಿದ್ವಿ. ಸೊ ವರ್ತೂರು ಸಂತೋಷ್ ಬಗ್ಗೆ ಹೇಳೋದಾದ್ರೆ ಮೇಡಮ್?
ಅಗೇನ್ ನನ್ನ ಪ್ರಕಾರ ವರ್ತೂರು ಸಂತೋಷ್ ಅವರು ನನಗೆಲ್ಲೋ ಸ್ವಲ್ಪ ಇನ್ನೋಸೆಂಟ್ ಅಂತ ಅನ್ನಿಸ್ತಾರೆ. ಯಾಕೆ ಅಂತಂದರೆ ಹುಲಿ ಉಗುರ್ದು ಅವ್ರಿಗೆ ಪ್ರಕರಣ ಏನೂ ಗೊತ್ತೇ ಇಲ್ಲ. ಅಂದರೆ ಅದನ್ನು ಹಾಕೋಬೇಕು, ವಿತೌಟ್ ಸರ್ಟಿಫಿಕೇಟ್ ಹಾಕೋಬಾರ್ದು, ಅದು ಯಾವುದೂ ಅವ್ರಿಗೆ ಗೊತ್ತಿಲ್ಲ ಅಂತ ಬಹುಶಃ ಕಾಣತ್ತೆ.
ಮೇಡಮ್, ನನ್ನ ಪ್ರಶ್ನೆ ಏನಂದರೆ, ಈ ಮನೆ ಒಳಗಡೆ ಇರ್ತಾರಲ್ಲ ಮೇಡಮ್, ಇವಾಗ ಫಾರ್ ಎಕ್ಸಾಂಪಲ್ ಈಗ ವರ್ತೂರು ಸಂತೋಷದ ತೊಗೊಂಡ್ರೆ ಹುಲಿ ಉಗುರು ಪ್ರಕರಣ ಆಯಿತು, ಮತ್ತು ಆ ಮದುವೆ ಆಗಿದ್ದು ಇಶ್ಯೂಸ್ ಆಯಿತು. ಸೊ ಅದೆಲ್ಲ ಗೊತ್ತಾಗುತ್ತಾ? ಅಂದರೆ ಹೊರಗಿನ ಪ್ರಪಂಚದಲ್ಲಿ ಏನು ನಡೀತಾ ಇದೆ ಅನ್ನೋದು ಅವ್ರಿಗೆ ಗೊತ್ತಿರುತ್ತಾ? ಯಾರಾದರೂ ಮೆಸೇಜ್ ಕೊಡ್ತಾರಾ? ಆ ಥರದ್ದು ಏನಾದರೂ ಇದೆಯಾ ಬಿಗ್ ಬಾಸ್ಲಿ?
ಏನೂ ಗೊತ್ತಾಗೋದಿಲ್ಲ. ಏನಂದರೆ ಏನೂ ಗೊತ್ತಾಗೋದಿಲ್ಲ. ಅನ್ಲೆಸ್ ವೈಲ್ಡ್ ಕಾರ್ಡ್ ಎಂಟ್ರಿ ಅವರು ಬರ್ತಾರಲ್ಲ, ಅದಕ್ಕಿಂತ ಬಂದಾಗೇನಾದರೂ ಗುಸುಪುಸು ಗುಸುಪುಸು ಅಂತ ಮಾತಾಡ್ಬಿಟ್ಟಿದ್ರೆ ಅದು ಏನಾದರೂ ತೀರಾ, ಯಾಕಂದರೆ ಇವ್ರಿಗೂ ಇರುತ್ತೆ ವೈಲ್ಡ್ ಕಾರ್ಡ್ ಎಂಟ್ರಿ ಅವ್ರಿಗೆ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ಸ್ ಇರುತ್ತೆ, ಹೇಳಲೇ ಕೂಡ್ದು ಅಂತ. ಅವ್ರು ಹೇಳೋದೇ ಇಲ್ಲ, ಯಾಕಂದರೆ ಅವರು ಇಮಿಡಿಯೇಟ್ ಎಲಿಮಿನೇಷನ್ ಆಗುತ್ತೆ ಅಂತ ಅವ್ರಿಗೂ ಇರುತ್ತೆ. ಅವರು ಬಂದಿರೋದಿಲ್ಲಿ ಆಟ ಆಡೋದಕ್ಕೆ ಅಂತಲೇ ಅವ್ರಿಗೂ ಖಂಡಿತ ಗೊತ್ತಿರುತ್ತೆ. ಸೊ ಅವ್ರು ಹೇಳಲ್ಲ. ಅವ್ರು ಹೇಳಿ ಅಕಸ್ಮಾತು ಆಗಿದ್ದಾಗಲಿ ನಾನು ಇಲ್ಲಿ ಗೆಲ್ಲಲ್ಲ, ನಾನು ಇಲ್ಲಿ ಇರೋದಿಲ್ಲ, ನಾನು ನಿಂದು ಹಿಂಗೆ ಆಗೋಗಿದೆ ಗುರು ಅಂತ ಹೇಳ್ಬಿಡ್ತೀನಿ ಅಂತ ಏನಾದರೂ ಇದ್ದರೆ ವಿಷಯ ಗೊತ್ತಾಗತ್ತೆ. ಬಿಟ್ಟರೆ ವೈಲ್ಡ್ ಕಾರ್ಡ್ ಎಂಟ್ರಿ ಮಾತ್ರ ಮೆಸೆಂಜರ್ ಆಗಿ ನಿನಗೆ ಹೇಳೋಕ್ಕೆ ಸಾಧ್ಯ. ಬಟ್ ಅವ್ರು ಹೇಳಿಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಚಾನಲ್ ಅವರಾಗಲಿ ಇದಾಗಲಿ, ಆಮೇಲೆ ಅಲ್ಲಿ ನಿನಗೆ ಹೇಳಿಬಿಟ್ರೆ ಚಟ್ಪಡಿಸ್ಬಿಡುತ್ತೆ ಜೀವ, ಇರೋಕ್ಕಾಗಲ್ಲ. ಹೆಂಗೆ ಇಂಥ ವಿಷಯಗಳೆಲ್ಲ ಹೇಳ್ಬಿಟ್ರೆ, ಅನ್ಲೆಸ್ ಹೆಲ್ತ್ ವಿಷಯ ಏನೋ ಆಗೋಗಿದೆ, ಅನಾಹುತ ಆಗೋಗಿದೆ ಮನೇಲಿ ಅನ್ನೋ ಥರ ಇದ್ದರೆ ಅದು ಡೈರೆಕ್ಟಾಗಿ ವೀಕ್ಷಕರಿಗೂ ಗೊತ್ತಾಗೋ ಹಂಗೆ ಬಿಗ್ ಬಾಸ್ ಕಡೆಯಿಂದ, ವಾಹಿನಿ ಕಡೆಯಿಂದ ತಿಳಿಸ್ತಾರೆ ಹೊರತು ವಿಷಯ ಹೊರಗಿನ ವಿಷಯ ಲೀಕ್ ಆಗೋ ವಿಷಯ ಇಲ್ಲವೇ ಇಲ್ಲ, ಅಲ್ಲಿ ಹೇಳಲ್ಲ.
ಮೇಡಮ್, ಇದೆಲ್ಲ TRP ಸ್ಟ್ರಾಟಜಿನಾ ಅಂತೇಳಿ ಮೇಡಮ್? ಈ ಕಣ್ಣಿಗೆ ಏನೋ ಒಂದು ಸ್ವಲ್ಪ ಲೈಟಾಗಿ ಆಗಿದ್ದಕ್ಕೆ, ಅಂದರೆ ನೀರೇನೋ ಬಿದ್ದಿರುತ್ತೆ, ಸಾಬೂನು ನೀರೇನೋ ಬಿದ್ದಿರುತ್ತೆ, ಮತ್ತು ಹೆಲ್ತ್ ಇಶ್ಯೂ ಆಗುತ್ತೆ ಇವರಿಗೆ, ಡ್ರೋನ್ಗಾಗುತ್ತೆ. ಸೊ ಇದೆಲ್ಲ ಕಂಟೆಂಟ್ ಅಂದರೆ ಒಂದು TRP ಸ್ಟ್ರಾಟಜಿನಾ ಇದು ಅಂತೇಳಿ ಬಿಗ್ ಬಾಸ್ನಲ್ಲಿ?
ಅಂದರೆ TRP ಅಲ್ಲಿಂದ ಹೆಂಗೆ ಬರುತ್ತೆ ಅಂತ ಅನಿಸುತ್ತೆ ನಿಮಗೆ? TRP ಅಂತಂದರೆ ಇವಾಗ
ಮೀನ್ಸ್ ಸಿಂಪತಿ ಕ್ರಿಯೇಟ್ ಮಾಡ್ಕೊಂಡು ಒಂದಷ್ಟು ಆ ಪ್ರೋಮೋನೇ ಬಿಟ್ಟು ಒಂದಷ್ಟು ಅದನ್ನು ಪಬ್ಲಿಕ್ಗೆ ಸಿಂಪತಿ ಕ್ರಿಯೇಟ್ ಮಾಡಿ ಅದನ್ನು ವ್ಯೂಸ್ ಜಾಸ್ತಿ ಮಾಡ್ಕೊಳ್ಳೋ ಒಂದೊಂದು ಸ್ಟ್ರಾಟಜಿನ ಬಿಗ್ ಬಾಸ್ ಇದು ಅಂತ.
ಇಲ್ಲ, ಆವಾಗ TRP ಅಂತಂದರೆ ಇವಾಗ ಅವ್ರ ಪ್ರಕಾರ ಆವಾಗ ಡ್ರೋನ್ ಪ್ರತಾಪ್ ಅವರೇ ಗೆಲ್ಲಬೇಕು, ಇಲ್ಲ ಅಂತಂದರೆ ಇವರೇ ಯಾರು ಸಂಗೀತ ಅವರೇ ಗೆಲ್ಲಬೇಕು ಅಂತಲೇ ಆಗ್ಬಿಡುತ್ತೆ ಅವಾಗ. ಅಂದರೆ ಹಂಗೆ ಫ್ರೇಮ್ ಆಗಿಬಿಡುತ್ತೆ. ಸೊ ಹಂಗಾಗಿ ಅವಾಗ TRP ಏನು ಬರಲ್ಲ, ಅಲ್ಲಿ ಫ್ರೇಮ್ಡ್ ಆಗತ್ತದು. ಸೊ ಹಾಗಾಗಲ್ಲ. ನನ್ನ ಪ್ರಕಾರ ಒಂದು ಸೋಪು ನೊರೆ ಎಲ್ಲ ಬಿದ್ದಿರೋದು ಅವ್ರಿಗೆ ಇಬ್ರಿಗೂ. If you can watch, ಅಲ್ಲಿ ಏನಾಗುತ್ತೆ, ಕಂಪ್ಲೀಟಾಗಿ ಗ್ರೇನ್ಸ್ ಅಂತಾರಲ್ಲ, ಅದರೊಳಗಡೆ ಸೋಪಿಂದು ಅಂಶ, ನಾವು ಬಟ್ಟೆ ಒಗೆಯೋದು ಸೋಪಿನಲ್ಲ, ಅಲ್ಲಿ ಬಾರಲ್ಲಿ ಪುಡಿ, ವಾಷಿಂಗ್ ಮಿಷಿನಲ್ಲಿ ಹಾಕೋ ಪುಡಿ, ಆ ಪುಡಿ ಹೋಗಿ ಬಿದ್ದಾಗ ಅದು ಒಳಗಡೆ ಕರಗಬೇಕಾಗತ್ತೆ. ಕಣ್ಣೊಳಗಡೆ ಆ ಪುಡಿ ತಂತಾನೆ ಕರಗಬೇಕು. ಅವರು ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿ ವಾಶ್ ಮಾಡಿಸಿದ್ರು ಎಲ್ಲೆಲ್ಲೆಲ್ಲೆಲ್ಲಿ ಆ ನೊರೆ ಅದು ಪುಡಿ ಹೋಗಿ ಸೇರಿದೆಯೋ ಗೊತ್ತಿಲ್ಲ ನಮಗೆ. ಸೊ ಅದು ಆಲ್ಮೋಸ್ಟ್ ಅವರಿಗೆ ಉರಿಯತ್ತೆ. ನಮ್ಮ ಒಳಗಡೆ ಒಂದು ಸಣ್ಣದೇನಾದರೂ ಒಂದು ನಮ್ಮದೇ ಗೀಜು ಸೇರಿಕೊಂಡ್ರೇ, ಪಿಸ್ರು ಸೇರಿಕೊಂಡ್ರೇ ನಮ್ಗೆ ಹೆಂಗಾಗತ್ತೆ. ಸೊ ಅಲ್ಲಿ ನೀವು ಇಮ್ಯಾಜಿನ್ ಮಾಡಿ, ಅವ್ರಿಗೆ ಸೋಪ್ ಒಳಗಡೆ ಕಲ್ಲು ಥರ ಚುಚ್ತಾ ಇದೆ, ನೊರೆ ಏನಂತಾರೆ, ಏನಂತಾಳು ಅವಳು, ಪ್ರತಾಪೋ ಯಾರೋ ಹೇಳ್ತಾರಲ್ಲಿ, ನನಗೆ ಸಮುದ್ರದ್ದು ಇದ್ರ ಥರ ಮರಳು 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 ಹೋಗಿದೆ ಅಂತ ಅವರೇನೋ ಹೇಳ್ತಾರೆ.
ಖಂಡಿತ. ಹೌದು, ಕಣ್ಣು ಮರಳು. ಹೌದು.
ಸೊ ಆ ಥರ ಅನುಭವಿಸ್ತಾ ಇದ್ದಾಗ ಅಲ್ಲಿ TRP ವಿಷಯ ಬರಲ್ಲ. ಆಫ್ಟರ್ that ಅವರು ಅದನ್ನು ಸಿಂಪತಿ ಅವರಿಬ್ಬರು ನಡೆಸ್ತಾರೇನೋ, ಚಾನಲೆಲ್ಲ ನಡೆಸೋದು.
ಓಕೆ.
ತೆಗಿಬೋದು ಕನ್ನಡಕ, ಪ್ರಾಬಬ್ಲಿ ಒಂದು ದಿವಸ ಆದಮೇಲೆ ಲೈಟ್ ನೋಡದೆ ನಾನು ತೆಗಿಬೋದು, ಹೇಳ್ಬೋದು. ಎಂಟ್ರಿ ಇವ್ರು ಎಲ್ಲಿಂದ ಕೊಡಿಸ್ತಾರೆ? ಮನೆ ಒಳಗಡೆಯಿಂದ ಕೊಡಿಸ್ಬೋದಿತ್ತು. ಬಿಸಿಲೇ ನೋಡಬಾರ್ದಾಗಿದೆ, ಸೂರ್ಯನೇ ನೋಡಬಾರ್ದು, ಲೈಟೇ ನೋಡಬಾರ್ದು ಅಂತಂದರೆ ಕನ್ಫೆಷನ್ ರೂಮಿಂದ ಕಳಿಸ್ಬೋದಾಗಿತ್ತು. ಮೇನ್ ಎಂಟ್ರಿಯಿಂದ ಯಾಕೆ ಕಳಿಸ್ಬೇಕಾಗಿತ್ತು?
ಕರೆಕ್ಟ್.
ಅವಶ್ಯಕತೆ ಇರಲಿಲ್ಲ.
TV12 Kannada, ಇದು ಕನ್ನಡಿಗರ ಧ್ವನಿ.